ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯುರೋಪಿಯನ್ ಎಲಿಗೆನ್ಸ್ ನೊಂದಿಗೆ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ christmas ಆಚರಣೆಗೆ ಅದ್ದೂರಿ ಆರಂಭ. ಖ್ಯಾತ ನಟ ಅರ್ಜುನ್ ರಾಮ್ಪಾಲ್ ರವರಿಂದ ಆಕರ್ಷಕ ಅಲಂಕಾರ ಉದ್ಘಾಟನೆ. ಐಷಾರಾಮಿ ಅಲಂಕಾರಗಳು ಮತ್ತು ಭವ್ಯವಾದ christmas ಟ್ರೀನೊಂದಿಗೆ christmas ಮ್ಯಾಜಿಕ್ನ ಮಿಂದೇಳಲು ಅವಕಾಶ ಕಲ್ಪಿಸಲಾಗಿದೆ. ಸೊಗಸಾದ ಮತ್ತು ಮೋಡಿ ಮಾಡುವಂತಹ ಶಾಪಿಂಗ್ ಅನುಭವದ ವಾತಾವರಣವನ್ನು ಸೃಷ್ಟಿ ಮಾಡಲಾಗಿದೆ. ಇಲ್ಲಿನ christmas ಟ್ರೀಗೆ ಮಾಡಿರುವ ಲೈಟಿಂಗ್ಸ್ ನೋಡಲು ಎರಡು ಕಣ್ಣು ಸಾಲದು. ಹಬ್ಬದ ಸೀಸನ್ ಆರಂಭವಾಗುತ್ತಿರುವ ಈ ಸಂದರ್ಭದಲ್ಲಿ ಪ್ರೀಮಿಯರ್ ಶಾಪಿಂಗ್ ತಾಣವಾಗಿರುವ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾ ಬರೋಬ್ಬರಿ 65 ಅಡಿ ಎತ್ತರದ christmas ಟ್ರೀಯನ್ನ ಸ್ಥಾಪಿಸಿದ್ದು, ಗ್ರಾಹಕರು ಮತ್ತು ವೀಕ್ಷಕರನ್ನ ತನ್ನತ್ತ ಸೆಳೆದುಕೊಳ್ಳಲು ತಯಾರಿ ನಡೆಸ್ತಾ ಇದೆ. ಇದರ ಜೊತೆಗೆ ಅತ್ಯಾಕರ್ಷಕ ಅಲಂಕಾರ ಮತ್ತು ಅದ್ದೂರಿ ಚಟುವಟಿಕೆಗಳು ನಡೀತಾ ಇದ್ದಾವೆ. ಮಿನುಗುವ ದೀಪಗಳು, ಐಷಾರಾಮಿ ಆಭರಣಗಳ ಸಂಯೋಜನೆಯೊಂದಿಗೆ ಅಲಂಕರಿಸಲ್ಪಟ್ಟಿರುವ ಈ ಆಕರ್ಷಣೆಯು ಹಬ್ಬದ ಋತುವಿನ ಅತ್ಯುತ್ತಮ ಕ್ಷಣಗಳಿಗೆ ಸಾಕ್ಷಿಯಾಗಲಿದೆ. ಈ ಮೂಲಕ Phoenix Mall of Asia European themes market ರೀತಿಯಲ್ಲಿ ಕಾಣಿಸುತ್ತಿದ್ದು, ಗ್ರಾಹಕರು, ಕುಟುಂಬಗಳು ಮತ್ತು ಅವರ ಸ್ನೇಹಿತರು ಇದನ್ನು ವೀಕ್ಷಿಸಲು ಮಂತ್ರಮುಗ್ಧರಾಗಿದ್ದಾರೆ.
Beautiful Christmas tree which we have created this year. And Mr. Arjun Rampal has come from Mumbai to do the launch. We have lovely customers here and they really had a great time. We have created a beautiful Christmas market, and you can buy your Christmas goodies, trees, decorate your own house as well, the way we have decorated the beautiful Mall of Asia today with a 65 feet tall tree. Please welcome to Mall of Asia. Visit us and have fun with your family. Thank you.
Thank you.
And ಇವತ್ತು ಫ್ಯಾಂಟಾಸ್ಟಿಕ್ ಟ್ರೀನ ಲೈಟ್ ಮಾಡಿದ್ದೇವೆ. ಅರ್ಜುನ್ ರಾಮ್ಪಾಲ್ ಬಂದು, ಬಾಲಿವುಡ್ ಸಿನೆ ಸ್ಟಾರ್. ತುಂಬಾ ಒಳ್ಳೆ ಈವ್ನಿಂಗ್. ಅವ್ರ ಥೀಮು ಇದೆ ಇವತ್ತು. Start again.
ಓಕೆನಾ?
One minute, one minute. ಹಾಂ, ರೆಡಿ.
ಹಾಂ, ಪ್ರೆಸೆಂಟ್ ಸರ್.
ಹಾಂ, ಆಯ್ತು, ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. christmas ಹಬ್ಬದ ಶುಭಾಶಯಗಳು. ಇವತ್ತು ನಾವು ಬ್ಯೂಟಿಫುಲ್ christmas ಟ್ರೀನ ಲೈಟ್ ಮಾಡಿದ್ದೇವೆ. ಬಾಲಿವುಡ್ ಸ್ಟಾರ್ ಅರ್ಜುನ್ ರಾಂಪಾಲ್ ಬಂದು ಇದನ್ನ ಆನ್ ಮಾಡಿದ್ದಾರೆ. And it's a fantastic season over here, ಯಾಕಂದ್ರೆ ಇವತ್ತು ಒಂದು ಯುರೋಪಿಯನ್ ಮಾರ್ಕೆಟ್ ಶುರು ಆಗುತ್ತೆ ಇಲ್ಲಿ ಮಾಲ್ ಆಫ್ ಏಷ್ಯಾದಲ್ಲಿ. ಬೇರೆ ಬೇರೆ ಗಿಫ್ಟ್ ಐಟಮ್ಸ್, ಫುಡ್ ಐಟಮ್ಸ್, ನಿಮ್ಗೆ ಏನ್ ಬೇಕು christmas ಗೆ ಅದು ಎಲ್ಲ ಸಿಗುತ್ತೆ ಇಲ್ಲಿ. ಯಾಕಂದ್ರೆ Mall of Asia is the most mall in Bengaluru and in India, and ನಮ್ಮ ಬೆಂಗಳೂರಿನಲ್ಲಿ we have the best of everything. So Merry Christmas and Happy New Year when the time comes.
Thank you sir.
ಮ್ಯಾನರ್ನಲ್ಲಿ ಫೋಲಿಯೋಗೆ and ಆ ಶೋನಲ್ಲಿ ಐಶ್ವರ್ಯ ರಾಯ್, ಸುಷ್ಮಿತಾ ಸೆನ್ ಎಲ್ಲರೂ ಬಂದಿದ್ರು. ಅಂಡ್ ಅದು ಅರ್ಜುನ್ ರಾಂಪಾಲ್ ಫಸ್ಟ್ ಶೋ. ಸೊ ಅವ್ನಿಗೆ ಬೆಂಗಳೂರ್ದು ತುಂಬಾ ಸೆಂಟಿಮೆಂಟಲ್ ಅಟ್ಯಾಚ್ಮೆಂಟ್ ಇದೆ. ಸೊ ಅವನ ಎಲ್ಲರೂ ಜಾಯಿನ್ ಮಾಡಿ ಅವನ ವಿಶ್ ಮಾಡಬೇಕು. Thank you for being with us, Arjun.
Thank you sir.
ನಮಸ್ಕಾರ. ನಾವು ಇಲ್ಲಿ ಮಾಲ್ ಆಫ್ ಏಷ್ಯಾ ಅಲ್ಲಿ ಇದ್ದೀವಿ. ಪ್ರತಿ ವಾರ ಇಲ್ಲಿ ಬರ್ತೀವಿ. ಇವತ್ತು ಬಂದು ತುಂಬಾ ಸುಂದರವಾದ christmas ಟ್ರೀ ನೋಡ್ತಾ ಇದ್ದೀರಾ. ಅದರ ಉದ್ಘಾಟನೆ ಮಾಡಿದ್ದೀವಿ. ನೀವು ಎಲ್ಲ ಬನ್ನಿ, ತುಂಬಾ ಚೆನ್ನಾಗಿದೆ. ಮಕ್ಕಳಿಗೂ ಕುಟುಂಬದ ಜೊತೆಗೆ ಬನ್ನಿ, ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. Thank you.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.